ನಿಮ್ಮ ಸಮಸ್ಯೆ ಪರಿಹಾರ ಕಂಡುಕೊಳ್ಳಾಕ ನೀವು ಬಂದು ಕೂತೀರಿ, ಅದು ಪಾದಯಾತ್ರೆ ಮೂಲಕ ಬಂದಿರಿ. ಈ ಸಮಸ್ಯೆಗೆ ಪರಿಹಾರ ಸಿಗಬೇಕು ಅಂದ್ರೆ ತಾವೆಲ್ಲರೂ ಒಕ್ಕಟ್ಟಾಗಿರಂತ ಸರ್ಕಾರ ನಿಮ್ಗೆ ಕಣ್ ತೆಗೆದು ನೋಡಿ ಸರ್ಟಿಫಿಕೇಟ್ ಇಲ್ದಂಗೆ ಕೊಡ್ಸೋ ಜವಾಬ್ದಾರಿ ನಂದು. ನಿಮ್ಮ ಹಕ್ಕನ್ನ ನಿಮಗೆ ಕೊಡಿಸ್ಬೇಕಾಗಿದೆ. ನಾನು ಪಾದಯಾತ್ರೆ ಅಂತ ಬಿಸಿಲಾಗ ಬೇಡ, ಬಹಳ ಕಠಿಣ ಐತಿ, ಎಲ್ಲಾ ತಾಯಂದ್ರ ಬಂದು ಕೂಡ್ಬೇಕು, ಹೋರಾಟ ಮಾಡ್ತೇವೆ, ಒಂದು ಅಂತಿಮ ತೀರ್ಮಾನ ತೆಗೆದುಕೊಳ್ಳಿ, ಅದಕ್ಕೆ ನಾವು ಪಾದಯಾತ್ರೆ ಮಾಡೇ ತೀರ್ತೇವೆ ಅನ್ನುವಂತ ಮಾತನ್ನು ತಾವು ಹೇಳಿದ್ವಿ. ನಾವ್ ಯಾರ್ದಾರ ಕಿತ್ಕೊಂಡು ನಮ್ಗೆ ಕೊಡ್ರಿ ಅಂತ ಕೇಳೋದು ಬೇಡ, ನಮಗ್ ನಮಗ್ ಕೊಟ್ಟರೆ ಸಾಕು. ಆ 10%ನ್ಯಾಗ ಇವತ್ತು ವಿವಿಧ ಸಮಾಜಗಳು ಎಲ್ಲರೂ ಹೋರಾಟ ಮಾಡಕತ್ತಾರಲ್ಲ, ಎಲ್ಲಾರ್ಗೆ ಅಂತೂರು ಏನ್ ದೊಡ್ಡದೈತಿ? ನಮ್ಮ ಮನಿದ ಇಲ್ಲ, ಏನ್ ನಮ್ಮ ಮನೆಯಿಂದ ಕೊಡ್ತೀವಿ? ಕೇಂದ್ರ ಸರ್ಕಾರದಾಗಿದ್ದ ಬರ್ತಕ್ಕಂಥ ವ್ಯವಸ್ಥೆಯನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋದು. ನಾವು ಎಲ್ಲಾ ವಿದ್ಯಾರ್ಥಿಗಳಿಗೆ ಇವತ್ತು ಆ ಸರ್ಟಿಫಿಕೇಟ್ ಅನ್ನು ಕೊಡ್ಲಿಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಮೊದಲೇ ಸೂಚನೆ ಕೊಟ್ಟಿದ್ವಿ. ನಾ 2013 MLA ಆದಾಗಿದ್ದ ಇಲ್ಲಿವರೆಗೂ ನಮ್ಮ ಕ್ಷೇತ್ರದಲ್ಲಿ ಯಾವುದೂ ತೊಂದರೆ ಇಲ್ಲ. ಅದಕ್ಕೆ ನಿಮ್ಮ ಹೋರಾಟಕ್ಕೆ ನಮ್ದು ನಿರಂತರವಾಗಿ ಬೆಂಬಲ ಇರ್ತೈತಿ. ಇವತ್ತ ಮಾನ್ಯ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ DK Shivakumar ನೇತೃತ್ವದಲ್ಲಿ 138 ಶಾಸಕರು ಗೆದ್ದೇವೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಬಾದೋಡು ಗಟ್ಟಿಯಾದಂತ ಒಂದು ಸರ್ಕಾರ ಇದೆ. ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಹಿಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಇವತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಾ ಇಡೀ ರಾಜ್ಯದ ನಂತರ ಮಾತಾಡ್ತೇನೆ. ಬಡವರಿಗಾಗಿ ಜಾಗ 12 ಲಕ್ಷ ರೂಪಾಯಿದ್ದು ಉಚಿತವಾಗಿ ಕೊಟ್ಟು 7.5 ಲಕ್ಷದಲ್ಲಿ ಮನೆ ಕಟ್ಟಿಕೊಡ್ತಕ್ಕಂಥ ತೀರ್ಮಾನ ಮಾಡಿದ ಇಡೀ ರಾಜ್ಯದಲ್ಲಿ ನಂಬರ್ 1 is Navalgund. ಇವತ್ತ ಖರ್ಗೆ ಸಾಹೇಬ್ರು ಫೋಟೋ ಹಾಕೋಬೇಕು ಅವರೆಲ್ಲರೂ. ನೌಕರಿಯಲ್ಲಿ ಪದೋನ್ನತಿ ಅವ್ರಿಗೆ ಇಮಿಡಿಯೇಟ್ ಆಗಿ ನೌಕರಿ ಅವ್ರಿಗೆ ಸಿಗತೈತಿ, ಇಷ್ಟು ಪರ್ಸೆಂಟ್ ಫಿಕ್ಸ್ ಮಾಡ್ತಾರೆ. ನಮ್ಮ ಮಕ್ಕಳಿಗೆ ಯಾಕೆ ನಾವೇನ್ ಮಮತಾಯಿ ಮಕ್ಕಳು ಅಂತ ನನ್ನ ಪ್ರಶ್ನೆ. ವಿಜಯ ಇವತ್ತು ವಿಧಾನಸಭೆಯಲ್ಲಿ ನಾ ಚರ್ಚೆ ಮಾಡಿದ್ದಾರ, ಖರ್ಗೆ ಸಾಹೇಬ್ ಹೆಂಗಾಗ್ಯಾರ ಅಲ್ಲಿ, ಖರ್ಗೆ ಸಾಹೇಬ್ ಹೆಂಗ ಅವ್ರು ಫೋಟೋ ಹಾಕೊಡ್ರಲ್ಲ, ಹಂಗ ನಮ್ಮ ಭಾಗದ ಸಂಸದರಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಬಹಳ ಉನ್ನತ ಹುದ್ದೆಯಲ್ಲಿ ಅದಾರ ಅವ್ರು. ಅವ್ರಿಗೆ ಒತ್ತಾಯ ಮಾಡಿ ನಾವು ರಾಜ್ಯ ಸರ್ಕಾರದಿಂದ ಏನ್ ಬೇಕು ತಯಾರಿ ಮಾಡಿಕೊಡ್ತೇವೆ. ಪ್ರಹ್ಲಾದ್ ಜೋಶಿ ಸಾಹೇಬರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಆಗ್ಲಿ, ಕೇವಲ ನಿಮ್ ಸಮಾಜಕ್ಕೆ ಅಷ್ಟೇ ಅಲ್ಲ, ಸರ್ವಧರ್ಮ ಎಲ್ಲರ ಪರವಾಗಿ ಫೈಟ್ ಮಾಡೋದನ್ನ. ಪಂಚಮಸಾಲಿ ಸಮಾಜ ಐತಿ ಅವ್ರಿಗೂ ಕೊಡ್ರಿ, ಅದೇ ರೀತಿಯಾಗಿ ಒಕ್ಕಲಿಗರು ಕೊಡ್ರಿ, ಭೋವಿಯರು ಕೊಡ್ರಿ, ಒಟ್ಟ ಸಮಾಜದವ್ರು ಕೊಡ್ರಿ. ಮತ್ ಇತರೆ ಸಣ್ಣ ಪುಟ್ಟ ಯಾರೇ ಹಡಪದವ್ರ ಸಮಾಜ ಬರ್ತಾರ, ಕುಂಬಾರ ಸಮಾಜ ಬರ್ತಾರ, ಕಂಬಾರ ಸಮಾಜ ಬರ್ತಾರ, ಅವ್ರ ಹಕ್ಕು ಅವ್ರಿಗೆ ಕೊಡ್ರಿ. ಏನ್ ತಪ್ಪಿದೆ? ನಾವೇ ನಮ್ಮ ಮನೆಯಿಂದ ಕೊಡಂಗಿಲ್ಲ.
ಹೊಲದಾಗ ಕೆಲಸಗಳು ಮನಿಗೆ ವರ್ಕ್ ಕೊಟ್ಟೈತಿ, ಇಂಥದ್ದೆಲ್ಲ ಬಿಟ್ಟು ಬಂದಿರಿ, ತಮ್ಮ ಉದ್ಯೋಗ ಬಿಟ್ಟು ಬಂದಿರಿ. ತಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಐತಿ ಅನ್ನುವಂತ ಮಾತನ್ನ ಹೇಳಿ ತಮ್ಮೆಲ್ಲ ಹೋರಾಟಕ್ಕೆ ಆ ಸಮಿತಿ ವರದಿ ಅಲ್ಲ.